ಒಕ್ಕಲಿಗರಿಗೆ ಎಂಟು ಎಂಟು ಟಿಕೆಟ್ ಕೊಡ್ತಿದ್ದೀವಿ.
ಕೊಟ್ಟು ಏನು ಮಾಡ್ಕೊಂಡವ್ರೆ? ಈಗ ಪಾಪ ಮೈಸೂರಿನಲ್ಲೂ ಒಕ್ಕಲಿಗರು ಅಂತ ಕೊಟ್ಟವ್ರೆ, ಏನು ಮಾಡಕ್ಕೆ ಕೊಟ್ಟರು? ಈಗ ಅಲ್ಲ ಮಂಡ್ಯದಲ್ಲಿ ಕೊಟ್ಟವ್ರೆ ಒಕ್ಕಲಿಗರು, ಏನಕ್ಕೆ ಕೊಟ್ಕೊಂಡಿದ್ದೀರಿ?
ಒಕ್ಕಲಿಗರಿಗೆ ಎಂಟು ಎಂಟು ಟಿಕೆಟ್ ಕೊಡ್ತಿದ್ದೀವಿ.
ಕೊಟ್ಟು ಏನು ಮಾಡ್ಕೊಂಡವ್ರೆ? ಈಗ ಪಾಪ ಮೈಸೂರಿನಲ್ಲೂ ಒಕ್ಕಲಿಗರು ಅಂತ ಕೊಟ್ಟವ್ರೆ, ಏನು ಮಾಡಕ್ಕೆ ಕೊಟ್ಟರು? ಈಗ ಅಲ್ಲ ಮಂಡ್ಯದಲ್ಲಿ ಕೊಟ್ಟವ್ರೆ ಒಕ್ಕಲಿಗರು, ಏನಕ್ಕೆ ಕೊಟ್ಕೊಂಡಿದ್ದೀರಿ?
ಒಕ್ಕಲಿಗರಿಗೆ ಎಂಟು ಎಂಟು ಟಿಕೆಟ್ ಕೊಡ್ತಿದ್ದೀವಿ.
ಕೊಟ್ಟು ಏನು ಮಾಡ್ಕೊಂಡವ್ರೆ? ಈಗ ಪಾಪ ಮೈಸೂರಿನಲ್ಲೂ ಒಕ್ಕಲಿಗರು ಅಂತ ಕೊಟ್ಟವ್ರೆ, ಏನು ಮಾಡಕ್ಕೆ ಕೊಟ್ಟರು? ಈಗ ಅಲ್ಲ ಮಂಡ್ಯದಲ್ಲಿ ಕೊಟ್ಟವ್ರೆ ಒಕ್ಕಲಿಗರು, ಏನಕ್ಕೆ ಕೊಟ್ಕೊಂಡಿದ್ದೀರಿ?
ಒಕ್ಕಲಿಗರಿಗೆ ಎಂಟು ಎಂಟು ಟಿಕೆಟ್ ಕೊಡ್ತಿದ್ದೀವಿ.
ಕೊಟ್ಟು ಏನು ಮಾಡ್ಕೊಂಡವ್ರೆ? ಈಗ ಪಾಪ ಮೈಸೂರಿನಲ್ಲೂ ಒಕ್ಕಲಿಗರು ಅಂತ ಕೊಟ್ಟವ್ರೆ, ಏನು ಮಾಡಕ್ಕೆ ಕೊಟ್ಟರು? ಈಗ ಅಲ್ಲ ಮಂಡ್ಯದಲ್ಲಿ ಕೊಟ್ಟವ್ರೆ ಒಕ್ಕಲಿಗರು, ಏನಕ್ಕೆ ಕೊಟ್ಕೊಂಡಿದ್ದೀರಿ?
ಒಕ್ಕಲಿಗರಿಗೆ ಎಂಟು ಎಂಟು ಟಿಕೆಟ್ ಕೊಡ್ತಿದ್ದೀವಿ.
ಕೊಟ್ಟು ಏನು ಮಾಡ್ಕೊಂಡವ್ರೆ? ಈಗ ಪಾಪ ಮೈಸೂರಿನಲ್ಲೂ ಒಕ್ಕಲಿಗರು ಅಂತ ಕೊಟ್ಟವ್ರೆ, ಏನು ಮಾಡಕ್ಕೆ ಕೊಟ್ಟರು? ಈಗ ಅಲ್ಲ ಮಂಡ್ಯದಲ್ಲಿ ಕೊಟ್ಟವ್ರೆ ಒಕ್ಕಲಿಗರು, ಏನಕ್ಕೆ ಕೊಟ್ಕೊಂಡಿದ್ದೀರಿ?
ಒಕ್ಕಲಿಗರಿಗೆ ಎಂಟು ಎಂಟು ಟಿಕೆಟ್ ಕೊಡ್ತಿದ್ದೀವಿ.
ಕೊಟ್ಟು ಏನು ಮಾಡ್ಕೊಂಡವ್ರೆ? ಈಗ ಪಾಪ ಮೈಸೂರಿನಲ್ಲೂ ಒಕ್ಕಲಿಗರು ಅಂತ ಕೊಟ್ಟವ್ರೆ, ಏನು ಮಾಡಕ್ಕೆ ಕೊಟ್ಟರು? ಈಗ ಅಲ್ಲ ಮಂಡ್ಯದಲ್ಲಿ ಕೊಟ್ಟವ್ರೆ ಒಕ್ಕಲಿಗರು, ಏನಕ್ಕೆ ಕೊಟ್ಕೊಂಡಿದ್ದೀರಿ?